Bengaluru ಇನಲ್ಲಿ ನಡೆದಂತಹ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಇದು ಪಕ್ಕಾ ಪ್ಲಾನ್ ಮಾಡ್ಕೊಂಡು ಮಾಡಿದೆ ಗ್ಯಾಂಗ್ ಅನ್ನೋದು ಪತ್ತೆಯಾಗಿದೆ. ಪಕ್ಕಾ ರೂಟ್ ಮ್ಯಾಪ್ ಅನ್ನ ರೆಡಿ ಮಾಡಿಕೊಂಡು ಕೋಟಿ ಕೋಟಿ ದರೋಡೆ ಮಾಡಿದ್ದಾರೆ. ಚಿತ್ತೂರಿಗೆ ತೆರಳಿ ಅಲ್ಲಿ ಕಾರ್ ಬಿಟ್ಟು ಗ್ಯಾಂಗ್ ಎಸ್ಕೇಪ್ ಆಗಿದ್ದು, ಕಾರಿಗೆ ಯುಪಿ ನಂಬರ್ ಪ್ಲೇಟ್ ಹಾಕಿ ಗ್ಯಾಂಗ್ ಎಸ್ಕೇಪ್ ಆಗಿದೆ. ಚಿತ್ತೂರು ಮಾರ್ಗವಾಗಿ ತೆರಳುತ್ತಾ ಇದ್ದಾಗ ಕಾರ್ ಪೊಲೀಸರ ವಶಕ್ಕೆ. ಚಿತ್ತೂರಿನಲ್ಲಿ ಕೃತ್ಯಕ್ಕೆ ಬಳಸಿದಂತಹ ಕಾರನ್ನ ಖಾಕಿ ಪಡೆ ವಶಕ್ಕೆ ಪಡೆಯಿತು. ಆಂಧ್ರದ ಚಿತ್ತೂರಿನಲ್ಲಿ ದರೋಡೆಗೆ ಬಳಸಿದಂತಹ ಕಾರು ಪತ್ತೆಯಾಗಿರೋದು. ಹಣ ಬೇರೆ ಕಡೆ ಇಟ್ಟಿದ್ದಾರೆ, ಖಾಲಿ ಕಾರ್ನಲ್ಲಿ ಗ್ಯಾಂಗ್ ತೆರಳಿದೆ. ಆರೋಪಿಗಳಿಗಾಗಿ ಚಿತ್ತೂರು, ತಿರುಪತಿಯಲ್ಲಿ ಹುಡುಕಾಟ. ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಯುಪಿ ನಂಬರ್ ಪ್ಲೇಟ್ ಅನ್ನು ಹಾಕೊಂಡು ಪರಾರಿಯಾಗಿರೋದು. ಸಿಗಬಾರದು, ಗೊಂದಲ ಮೂಡಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಯುಪಿ ನಂಬರ್ ಪ್ಲೇಟ್ ಹಾಕಿ ಪಕ್ಕಾ ರೂಟ್ ಮ್ಯಾಪ್ ಅನ್ನ ರೆಡಿ ಮಾಡಿಕೊಂಡು ಏಳು ಕೋಟಿ ಹನ್ನೊಂದು ಲಕ್ಷವನ್ನ ದರೋಡೆ ಮಾಡಿ ಆ ಹಣವನ್ನ ಬೇರೆ ಕಡೆಗಿಟ್ಟು ಖಾಲಿ ಕಾರ್ನಲ್ಲಿ ತೆರಳಿ ಅಲ್ಲಿಂದ ಎಸ್ಕೇಪ್ ಆಗಿರೋದು. ಕಾರ್ ಸಿಕ್ಕಿದೆ. ಈಗ ಆರೋಪಿಗಳಿಗಾಗಿ ಹುಡುಕಾಟ ಮುಂದುವರೆದಿದೆ. ಈಗಾಗಲೇ ಈ ಸಂಬಂಧಪಟ್ಟಂತೆ ಇಬ್ಬರನ್ನ ವಶಕ್ಕೆ ಪಡೆಯಲಾಗಿತ್ತು. ಅದರ ಜೊತೆಗೆ ಗ್ಯಾಂಗ್ನ ಸದಸ್ಯರೆಲ್ಲರೂ ಎಲ್ಲಿದ್ದಾರೆ, ಅವರಿಗಾಗಿ ಹುಡುಕಾಟ ನಡೀತಾ ಇದೆ. ಕಿಂಗ್ ಪಿನ್ಗಳಿಗೆ ಈಗ ತಲಾಶ್. ಪ್ರಮುಖ ಕಿಂಗ್ ಪಿನ್ ರಾಕೇಶ್ ಮತ್ತು ರವಿ ಇವರಿಗಾಗಿ ಹುಡುಕಾಟ ನಡೆದಿದೆ. ಚಿತ್ತೂರಿನ ಗುಡಿಪಾಲ ಮೂಲದವರು ಈ ಕಿಂಗ್ ಪಿನ್ಗಳು. Bengaluru ಇನಲ್ಲಿ ಕೆಲಸ ಮಾಡ್ಕೊಂಡಿದ್ರು ರಾಕೇಶ್ ಮತ್ತು ರವಿ. ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಸಿ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಮಾಡಿದ್ದಾರೆ. ಇನೋವಾ ಕಾರಿಗೆ ನಕಲಿ ನಂಬರ್ ಪ್ಲೇಟ್ ಅನ್ನ ಅಳವಡಿಸಿ ಕನ್ನ ಹಾಕಿರೋದು. ದರೋಡೆಗೆ ಬಳಸಿದಂತಹ ಕಾರನ್ನ ನೋಡ್ತಾ ಇದ್ದೀವಿ. ಕರ್ನಾಟಕ ನಂಬರ್ ಪ್ಲೇಟ್ ಕಾಣಿಸ್ತಾ ಇದೆ. ಆದರೆ ನಂತರ ಪರಾರಿಯಾಗೋ ಹೊತ್ತಿಗೆ U P number plate number plate change ಮಾಡಿ ನಕಲಿ ನಂಬರ್ ಪ್ಲೇಟ್ ಅನ್ನ ಅಳವಡಿಸಿ ಈ ಹಣವನ್ನ ಬೇರೆ ಕಡೆ ಇಟ್ಟು ಖಾಲಿ ಕಾರ್ನಲ್ಲಿ ಅಲ್ಲಿಂದ ತೆರಳಿದ್ದಾರೆ. Bengaluru ಇನಲ್ಲಿ ಕೆಲಸ ಮಾಡಿಕೊಂಡಿದ್ದಂತಹ ಚಿತ್ತೂರು ಮೂಲದ ರಾಕೇಶ್ ಮತ್ತು ರವಿ ಇದರ ಕಿಂಗ್ ಪಿನ್ಗಳು ಅಂತ ಹೇಳಲಾಗ್ತಾ ಇದೆ. ಅವರಿಗಾಗಿ ಈಗ ಶೋಧ ನಡೀತಾ ಇದೆ. ದರೋಡೆಗೊಳಗಾದಂತಹ ವಾಹನದ ಪರಿಶೀಲನೆ ಒಂದು ಕಡೆ ಗಮನಿಸ್ತಾ ಇದ್ದೀವಿ. ಈ ವಾಹನದಿಂದ ದರೋಡೆಗೆ ಬಳಸಿದಂತಹ ಕಾರು ಅಂತಂದ್ರೆ ನಾವು ಸ್ಕ್ರೀನ್ ಬಲಭಾಗದಲ್ಲಿ ನೋಡ್ತಾ ಇರೋದು. ಇದೇ ಕಾರ್ನಲ್ಲೇ ಪರಾರಿ ಆಗ್ತಾರೆ. ಅದರ ನಂಬರ್ ಪ್ಲೇಟ್ ಬೇರೆ, ಯು ಪಿ ನಂಬರ್ ಪ್ಲೇಟ್ ಅನ್ನ ಹಾಕಿ ಪರಾರಿಯಾಗಿದ್ದಾರೆ. Bengaluru ಇನ ಸಿದ್ದಾಪುರ ಠಾಣೆಯಲ್ಲಿ ಇಬ್ಬರು ಶಂಕಿತರ ವಿಚಾರಣೆ ಆಗ್ತಾ ಇದೆ. ಹೆಚ್ಚುವರಿ commissioner Vamshikrishna, D C P Lokesh, C C B D C P Haribabu ಅವರಿಂದ ಇಬ್ಬರು ಶಂಕಿತರ ವಿಚಾರಣೆ ನಡೆದಿದೆ. ಇನ್ನು ಜೆಪಿ ನಗರ ಠಾಣೆಯಲ್ಲೇ ಇರೋದು ಕಾನ್ಸ್ಟೇಬಲ್ ಅಣ್ಣಪ್ಪ. ಇದೆಲ್ಲದರ ಪ್ರಮುಖ ಪ್ಲಾನ್ ಮಾಡಿದ್ದೇ ಆತ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಈಗ ಈ ಗ್ಯಾಂಗ್ ಹೇಗೆ ಪ್ಲಾನ್ ಮಾಡ್ತು, ಯಾವ ರೀತಿಯಲ್ಲಿ ದರೋಡೆ ಮಾಡ್ತು, ಎಲ್ಲಿಗೆ ತೆರಳಿದ್ದಾರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕಾರ್ ಪತ್ತೆಯಾಗಿದೆ. ಇಬ್ಬರು ಶಂಕಿತರನ್ನ ವಶಕ್ಕೆ ಪಡೆಯಲಾಗಿದೆ. ಅವರನ್ನ ವಿಚಾರಣೆಗೊಳಪಡಿಸಿ ಇನ್ನಷ್ಟು ಮಾಹಿತಿಯನ್ನ ಹೊರಗಡವುತ್ತಾ ಇದ್ದಾರೆ. ಇವರಿಗೆ ಏನಾಗ್ತಾ ಇದೆ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿಕಾಸ್ ಈಗ ಸಂಪರ್ಕದಲ್ಲಿದ್ದಾರೆ. ವಿಕಾಸ್, ಮಹಾ ದರೋಡೆ Bengaluru ನಲ್ಲಿ ನಡೆದದ್ದು, ಇದರ ಕಿಂಗ್ ಪಿನ್ ಯಾರು? ಕಾರ್ ಪತ್ತೆಯಾಗಿದೆ, ಇಬ್ಬರು ಶಂಕಿತರು ಸಿಕ್ಕಿದ್ದಾರೆ, ಬೇರೆ ನಂಬರ್ ಪ್ಲೇಟ್ ಬಳಕೆಯಾಗಿದೆ, ಹೇಗೆಲ್ಲ ಪ್ಲಾನ್ ಮಾಡ್ಕೊಂಡ್ರು? ಪಕ್ಕಾ ಪ್ಲಾನಿಂಗ್ ಇಲ್ಲಿ ಗೋಚರ ಆಗ್ತಾ ಇದೆ. ಏನೇನ್ ಡೀಟೇಲ್ಸ್ ಇದೆ?
ಎಸ್ ಪ್ರತಿಮಾ, ಏನು Bengaluru ನಡೆದಂತಹ ಹಾಡಾಗಲೇ ನಡೆದಿದ್ದಂತಹ ಏಳು ಕೋಟಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚಿತ್ತೂರಿನಲ್ಲಿ ಈ ಒಂದು ಕೃತ್ಯಕ್ಕೆ ಬಳಸಿದ್ದಂತಹ ಇನೋವಾ ಕಾರನ್ನ ಪೊಲೀಸರು ಪತ್ತೆ ಹಚ್ಚಿರುವಂತದ್ದು. ನಿನ್ನೆ ಚಿತ್ತೂರು ಬಳಿಯಲ್ಲಿ ಒಂದು ಕಾರನ್ನ ಬಿಟ್ಟು ಏನೋ ರಾಬರ್ಸ್ ಎಸ್ಕೇಪ್ ಆಗಿದ್ರು. ಆದ್ರೆ ಆ ಕಾರ್ನಲ್ಲಿ ಯಾವುದೇ ರೀತಿಯಾಗಿ ಹಣ ಪತ್ತೆ ಆಗಿರೋದಿಲ್ಲ. ಮತ್ತು ಇಲ್ಲಿಗೆ ಇಲ್ಲಿ ರಾಬರಿ ಮಾಡುವಂತ ಸಂದರ್ಭದಲ್ಲಿ ಬಳಕೆ ಮಾಡಿರುವಂತದ್ದು ಕಲ್ಯಾಣ್ ನಗರದ ನಂಬರ್ ಪ್ಲೇಟ್, ಒಂದು ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಕೆ ಮಾಡಿ ರಾಬರಿ ಮಾಡಲಾಗಿತ್ತು. ನಂತರ ಇಲ್ಲಿಂದ ಹೋಗುವಂತ ಸಂದರ್ಭದಲ್ಲಿ ಒಂದು ಸ್ಥಳದಲ್ಲಿ ನಿಲ್ಲಿಸಿ ಆ ನಂಬರ್ ಪ್ಲೇಟ್ ಅನ್ನ ಚೇಂಜ್ ಮಾಡಿಕೊಂಡು U P registration number plate ಅನ್ನ ಅದಕ್ಕೆ ಅಳವಡಿಕೆ ಮಾಡಿಕೊಂಡು ಮತ್ತು ಯಾವುದೇ ಟೋಲ್ಗಳಿಗೂ ಕೂಡ ಎಂಟ್ರಿಯನ್ನ ಕೊಡದೆ ಒಂದು ಹಳ್ಳಿ ರೂಟ್ಗಳನ್ನ ಬಳಸಿಕೊಂಡು ಹೊಸಕೋಟೆ ಸಿಟಿಯನ್ನ ಕೂಡ ಇವರು ತಲುಪೋದಿಲ್ಲ. ಭಟ್ರಳ್ಳಿ ಮಾರ್ಗವಾಗಿ ನೇರವಾಗಿ ಚಿತ್ತೂರಿಗೆ ತೆರಳಿ ಅಲ್ಲಿ ಕಾರನ್ನ ಬಿಟ್ಟು ಆ ಏನು ರಾಬರ್ಸ್ ಎಸ್ಕೇಪ್ ಆಗಿದ್ರು. ಅಲ್ಲಿ ಸ್ಥಳೀಯ ಪೊಲೀಸರಿಗೂ ಕೂಡ Bengaluru ಪೊಲೀಸರು ಮಾಹಿತಿಯನ್ನು ಕೊಟ್ಟು ಈ ರೀತಿ ಅನುಮಾನಾಸ್ಪದವಂತ ಕಾರುಗಳೇನಾದ್ರೂ ಕಂಡು ಬಂದಲ್ಲಿ ಮಾಹಿತಿ ಕೊಡೋದಕ್ಕೆ ತಿಳಿಸಿದ್ರು. ಆ ಸಂದರ್ಭದಲ್ಲಿ ಸ್ಥಳೀಯ ಪೊಲೀಸರ ಮಾಹಿತಿ ಮೇರೆಗೆ ದಕ್ಷಿಣ ವಿಭಾಗದ ಪೊಲೀಸರು ಸ್ಥಳಕ್ಕೆ ತೆರಳಿ ಒಂದು ಕಾರನ್ನ ವಶಕ್ಕೆ ಪಡೆದು ಗಮನಿಸಿದ ಸಂದರ್ಭದಲ್ಲಿ ಯಾವುದೇ ರೀತಿಯಂತಹ ಹಣ ಮತ್ತು ಆರೋಪಿಗಳು ಆ ಸ್ಥಳದಲ್ಲಿ ಪತ್ತೆಯಾಗಿಲ್ಲ. ತಕ್ಷಣದಲ್ಲಿ ಏನು ಅಲ್ಲಿಂದ ಹತ್ತಿರದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳು, ಊರುಗಳೇನಿದಾವೆ ಎಲ್ಲ ಕಡೆಯಲ್ಲೂ ಕೂಡ ಆರೋಪಿಗಳಿಗಾಗಿ ಈಗ ಹುಡುಕಾಟವನ್ನ ಅಲ್ಲಿ ನಡೆಸ್ತಾ ಇರುವಂತದ್ದು. ಮತ್ತು ಶಂಕಿತರನ್ನ ಈಗಾಗಲೇ ವಶಕ್ಕೆ ಪಡೆದು ಸಿದ್ದಾಪುರ ಮತ್ತು ಜೆಪಿ ನಗರ ಪೊಲೀಸ್ ಠಾಣೆಯಲ್ಲಿ ವಿಚಾರಣೆಯನ್ನು ನಡೆಸಿದ್ರೆ ಅಲ್ಲಿ ಪ್ರಮುಖವಾಗಿ ಕಿಂಗ್ ಪಿನ್ಗಳಾಗಿ ರಾಕೇಶ್ ಮತ್ತು ರವಿ ಏನಿದ್ದಾರೆ, ಇವರು ಚಿತ್ತೂರು ಮೂಲದವರು, ಬಟ್ Bengaluru ಇನಲ್ಲಿ ಕೆಲಸ ಮಾಡ್ತಾ ಇದ್ರು. ಇವರೇ ಈ ಒಂದು ಪ್ಲಾನ್ ಅನ್ನ ಕೊಟ್ಟಿದ್ರು ಮತ್ತು ಇದಕ್ಕೆ ಕಿಂಗ್ ಪಿನ್ಗಳು ಅಂತಕ್ಕಂಥ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಸೊ ಅವರಿಗಾಗಿ ಕೂಡ ಪೊಲೀಸರು ಈಗ ಹುಡುಕಾಟವನ್ನ ಈಗ ನಡೆಸ್ತಾ ಇರುವಂತದ್ದು. ಪ್ರತಿಮಾ.
ಎಸ್, thank you ತಮ್ಮೆಲ್ಲ ಮಾಹಿತಿಗೆ. ಈ ದರೋಡೆ ಗ್ಯಾಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಈಗ ಸುಳಿವನ್ನ ಹುಡುಕುವಂತಹ ಪ್ರಯತ್ನಗಳಾಗ್ತಾ ಇದೆ. ಪತ್ತೆಯಾಗಿರುವಂತಹ ಕಾರನ್ನ ಗಮನಿಸ್ತಾ ಇದ್ದೀವಿ, ಯು ಪಿ ನಂಬರ್ ಪ್ಲೇಟ್ ನೋಡ್ತಾ ಇದ್ದೀವಿ. ಈ ರೀತಿಯಲ್ಲಿ ನಂಬರ್ ಪ್ಲೇಟ್ ಅನ್ನ ಚೇಂಜ್ ಮಾಡಿ ನಕಲಿ ನಂಬರ್ ಪ್ಲೇಟ್ ಅನ್ನ ಹಾಕೊಂಡು ಪರಾರಿಯಾಗಿರುವಂತಹ ಈ ಗ್ಯಾಂಗ್ನ ಪ್ರಮುಖರು, ಅವರಿಗಾಗಿ ಹುಡುಕು ಹುಡುಕಾಟ ಮುಂದುವರಿತಾ ಇದೆ. ಜೊತೆಗೆ ಮಹತ್ವದ ಸುಳಿವು ಸಿಕ್ಕಿದೆ ಅನ್ನೋದನ್ನ ಈಗಾಗಲೇ ಗೃಹ ಸಚಿವರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಏಳು ಕೋಟಿ ಹನ್ನೊಂದು ಲಕ್ಷ ರಾಬರಿ ಮಾಡಿದವರನ್ನ ಹಿಡಿತೀವಿ, ಶೀಘ್ರದಲ್ಲೇ ದರೋಡೆ ಗ್ಯಾಂಗ್ ಅನ್ನ ಬಂಧಿಸಲಾಗತ್ತೆ, ಆರೋಪಿಗಳ ವಿಚಾರಣೆ ಬಳಿಕ ಸತ್ಯ ಹೊರಗೆ ಬರುತ್ತೆ ಅಂತಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ಶೀಘ್ರದಲ್ಲೇ ಗ್ಯಾಂಗ್ ಅನ್ನ ಹಿಡಿಯುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಈಗಾಗಲೇ ನಮಗೆ ಭಾಳ ಇಂಪಾರ್ಟೆಂಟ್ ಲೀಡ್ಸ್ ಸಿಕ್ಕಿದೆ. ಅದನ್ನು ನಾನು ಯಾವುದೋ ಹೇಳೋದಕ್ಕೆ ಬರೋದಿಲ್ಲ, ಯಾಕೆಂದರೆ ಅವರಿಗೆ ಗೊತ್ತಾದರೆ ಮಾಧ್ಯಮದಲ್ಲಿ ನಾವೆಲ್ಲ ವಿಷಯ ಹೇಳಿದಾಗ ಅವರು ಎಚ್ಚರ ಆಗ್ತಾರೆ. ಅದಕ್ಕೋಸ್ಕರ ನಾನು ಯಾವುದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಅವರನ್ನು ಆದಷ್ಟು ಶೀಘ್ರವಾಗಿ ಹಿಡಿದಾಕ್ತೀವಿ, ಹಿಡಿತೀವಿ. ಬಿ ಜೆ ಪಿಯವರು ಹೇಳ್ತಾರೆ, ಬಿ ಜೆ ಪಿಯವರಿಗೆ ಅವರು ಅವರಿದ್ದಾಗ ಏನೇನಾಗಿದೆ ಅಂತ ಎಲ್ಲ ತೆಗೆದು ಇಟ್ಟೇ ಇಡ್ತೀನಿ. ಸುಮ್ಮನೆ ಅವೆಲ್ಲ ನಾವು we are we are responsible government, ನಾವು ಹಿಡ್ದಾಕ್ತೀವಿ ಅವ್ರನ್ನ, ಬಿಡೋದಿಲ್ಲ. ಎಲ್ಲ ಅದೆಲ್ಲ ಅದೆಲ್ಲ ನೋಡೋಣ. ಒಂದು ಒಂದ್ಸಾರಿ ಅವರಿಗೆ ಹಿಡಿದ ಮೇಲೆ ಎಲ್ಲ ಹೊರಗಡೆ ಬರುತ್ತಲ್ಲ, ಪ್ರತಿಯೊಂದು ವಿಚಾರನೂ ಕೂಡ ಆಚೆ ಬರುತ್ತೆ ಅದು.